ಎಲ್ರಿಗೂ ನಮಸ್ಕಾರ. ಶಿಕ್ಷಕರು ತರಗತಿಯಲ್ಲಿ ಹಲವಾರು ರೀತಿಯಾದಂತಹ ಸವಾಲುಗಳನ್ನು ಪ್ರತಿನಿತ್ಯ ಎದುರಿಸ್ತಾ ಇರ್ತಾರೆ. ಇದರಲ್ಲಿ ಪ್ರಮುಖವಾದದ್ದು ತರಗತಿಯ ನಿರ್ವಹಣೆ ಅಥವಾ classroom management. ನಾವು ಎಷ್ಟೋ ಸರಿ ಅನ್ಕೊಳ್ತೀವಿ, ನಾವು ಎಷ್ಟೋ ಚೆನ್ನಾಗಿ ಪ್ರಿಪೇರ್ ಆಗಿ ಹೋಗ್ತೀವಿ, ತರಗತಿಯಲ್ಲಿ ಪಾಠ ಮಾಡ್ತಾ ಇರ್ತೀವಿ, ಆದರೆ ವಿದ್ಯಾರ್ಥಿಗಳ ಗಮನ ನಮ್ಮ ಪಾಠದ ಕಡೆಗೆ ಇರೋದಿಲ್ಲ. ಇದಕ್ಕೆ ಕಾರಣ ಏನು ಇರಬಹುದು? ಇದಕ್ಕೆ ಹಲವಾರು ರೀತಿಯಾದಂತಹ ಕಾರಣಗಳಿರ್ಬೋದು. ಆದರೆ ಇವತ್ತಿನ ವಿಡಿಯೋದಲ್ಲಿ ಒಂದು ಪ್ರಮುಖವಾದಂತಹ ಕಾರಣವನ್ನ ನಾನು ನಿಮ್ಮೊಡನೆ ಚರ್ಚೆ ಮಾಡ್ತೇನೆ, ಹಾಗೆ ಅದಕ್ಕೆ ಪರಿಹಾರವನ್ನ ಕೂಡ ನಾನು ಸೂಚಿಸ್ತೇನೆ. ಈ ಕಾರಣದಿಂದ ನೀವೇನಾದರೂ ನಿಮ್ಮ ತರಗತಿಯ ನಿರ್ವಹಣೆಯನ್ನ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ರೆ ಈ ವಿಡಿಯೋದಲ್ಲಿ ಕೊಡುವಂತಹ ಟಿಪ್ಸ್ ಅನ್ನ ನೀವು ಫಾಲೋ ಮಾಡಿ. ಇದರಿಂದ ನೀವು ನಿಮ್ಮ ತರಗತಿಯ ನಿರ್ವಹಣೆಯನ್ನ ತುಂಬಾ ಚೆನ್ನಾಗಿ ಮಾಡಲಿಕ್ಕೆ ಸಹಾಯ ಆಗತ್ತೆ. ಹಾಗಾದ್ರೆ ಆ ಕಾರಣ ಯಾವುದು ನೋಡೋಣ. ಕೆಲವೊಮ್ಮೆ ಶಿಕ್ಷಕರಿಗೆ ತರಗತಿನಲ್ಲಿ ಎಲ್ಲಿ ನಿಂತ್ಕೊಂಡು ಪಾಠ ಮಾಡಬೇಕು ಅನ್ನೋದೇ ಗೊತ್ತಿರಲ್ಲ. ತರಗತಿಯ ಯಾವುದೋ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಪಾಠ ಮಾಡ್ತಾ ಇರ್ತಾರೆ, ತರಗತಿಯ ಯಾವುದೋ ಒಂದು ಬೆಂಚ್ ಹತ್ರ ನಿಂತ್ಕೊಂಡು ಪಾಠ ಮಾಡ್ತಾ ಇರ್ತಾರೆ, ಅಂದ್ರೆ ಅಥವಾ ಬೋರ್ಡ್ ಹತ್ರ ತಿರ್ಕೊಂಡು ಪಾಠ ಮಾಡ್ತಾ ಇರ್ತಾರೆ. ಅಂದ್ರೆ ಕೆಲವೊಮ್ಮೆ ಏನಾಗುತ್ತೆ, ಅವರು ಯಾವ ಸ್ಥಳದಲ್ಲಿ ನಿಂತ್ಕೊಂಡು ಪಾಠ ಮಾಡ್ತಾ ಇರ್ತಾರೆ ಆ ಸ್ಥಳದಿಂದ ಅವ್ರಿಗೆ ಎಲ್ಲ ವಿದ್ಯಾರ್ಥಿಗಳು ಕಾಣಿಸ್ತಾ ಇರಲ್ಲ. ಕೆಲವು ವಿದ್ಯಾರ್ಥಿಗಳನ್ನ ಗಮನಿಸಿ ಮಾತ್ರ ಪಾಠ ಮಾಡ್ತಾ ಇರ್ತಾರೆ. ಆಗ ಏನಾಗುತ್ತೆ, ಉಳಿದಂತಹ ವಿದ್ಯಾರ್ಥಿಗಳಿಗೆ ಓ, ಶಿಕ್ಷಕರು ನಮ್ಮನ್ನ ನೋಡಿ ಪಾಠ ಮಾಡ್ತಾ ಇಲ್ಲ, ಬೇರೆ ಮಕ್ಕಳಿಗೆ ಮಾತ್ರ ಪಾಠ ಮಾಡ್ತಾ ಇದ್ದಾರೆ, ಈ ಪಾಠ ನಮಗಲ್ಲ ಅಂತ ಅನ್ಕೊಂಡು ಅವರು ಬೇರೆ ರೀತಿಯಾದಂತಹ ಒಂದು ಚಟುವಟಿಕೆನಲ್ಲಿ ತೊಡಗಿಸ್ಕೊಳ್ತಾರೆ, ಮಾತಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ, ತರಗತಿನ ಡಿಸ್ಟರ್ಬ್ ಮಾಡ್ತಾರೆ, ನಿಮ್ಮ ಪಾಠವನ್ನ ಕೇಳಿಸ್ಕೊಳ್ಳೋದಿಲ್ಲ. ಹಾಗಾಗಿ ಶಿಕ್ಷಕರಾದವರು ತರಗತಿಯಲ್ಲಿ ಸೂಕ್ತವಾದಂತಹ ಒಂದು ಸ್ಥಳದಲ್ಲಿ ನಿಂತ್ಕೊಂಡು ಪಾಠ ಮಾಡಬೇಕಾಗತ್ತೆ. ಇದೇ ಸೂಕ್ತವಾದ ಸ್ಥಳ ಅಂತ ತರಗತಿನಲ್ಲಿ ಇರೋದಿಲ್ಲ. ಆದರೆ ವಿದ್ಯಾರ್ಥಿಗಳ ಸೀಟಿಂಗ್ ಅರೇಂಜ್ಮೆಂಟ್ ಯಾವ ರೀತಿ ಇರುತ್ತೆ ಅದಕ್ಕೆ ಅನುಗುಣವಾಗಿ ನೀವು ತರಗತಿಯಲ್ಲಿ ಸೂಕ್ತವಾದ ಸ್ಥಳದಲ್ಲಿ ನಿಂತ್ಕೊಂಡು ಪಾಠ ಮಾಡಬೇಕಾಗತ್ತೆ. ಅಂದರೆ ನೀವು ಯಾವ ಸ್ಥಳದಲ್ಲಿ ನಿಂತ್ಕೊಂಡು ಪಾಠ ಮಾಡ್ತೀರಾ ಆ ಸ್ಥಳದಿಂದ ನಿಮಗೆ ಎಲ್ಲ ವಿದ್ಯಾರ್ಥಿಗಳು ಗೋಚರಿಸ್ತಾ ಇರಬೇಕು, ನಿಮ್ಮ ಕಣ್ಣಿಗೆ ಅವರು ಕಾಣಿಸ್ತಾ ಇರಬೇಕು, ನಿಮ್ಮ ಒಂದು ದೃಷ್ಟಿಯ ವ್ಯಾಪ್ತಿಯಲ್ಲಿ ಆ ಎಲ್ಲ ವಿದ್ಯಾರ್ಥಿಗಳು ಇರಬೇಕು. ಅಂಥ ಒಂದು ಸ್ಥಳದಲ್ಲಿ ನಿಂತ್ಕೊಂಡು ನೀವು ಪಾಠ ಮಾಡಿದಾಗ ಎಲ್ಲ ವಿದ್ಯಾರ್ಥಿಗಳ ಕಡೆಗೆ ನಿಮ್ಮ ಗಮನ ಇರುತ್ತೆ. ಹಾಗೇನೆ ನೀವು ವಿದ್ಯಾರ್ಥಿಗಳನ್ನ ನೋಡಿಕೊಂಡು ಪಾಠ ಮಾಡಬೇಕಾದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಜೊತೆ ಕೂಡ ನಿಮ್ಮ ಒಂದು ಐ ಕಾಂಟ್ಯಾಕ್ಟ್ ಇರಬೇಕು. ಆ ಒಂದು ಐ ಕಾಂಟ್ಯಾಕ್ಟ್ ಇಟ್ಕೊಂಡು ಪಾಠ ಮಾಡಿದಾಗ ವಿದ್ಯಾರ್ಥಿಗಳಿಗೆ ಅನ್ಸುತ್ತೆ, ಶಿಕ್ಷಕರು ನಮ್ಮನ್ನೇ ನೋಡಿಕೊಂಡು ಪಾಠ ಮಾಡ್ತಾ ಇದ್ದಾರೆ, ಶಿಕ್ಷಕರು ನಮಗೇ ಪಾಠ ಮಾಡ್ತಾ ಇದ್ದಾರೆ, ಶಿಕ್ಷಕರ ಗಮನ ನಮ್ಮ ಮೇಲಿದೆ, ಹಾಗಾಗಿ ನಾವು ಪಾಠವನ್ನ ಗಮನ ಇಟ್ಟು ಕೇಳಬೇಕು. ಅವರು ಯಾವುದೇ ಸಮಯದಲ್ಲಿ ನಮಗೆ ಪ್ರಶ್ನೆಯನ್ನ ಕೇಳಬಹುದು, ಯಾಕಂದ್ರೆ ಅವರು ನಮ್ಮ ಕಡೆನೇ ನೋಡಿಕೊಂಡು ಪಾಠ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾದಂತಹ ಒಂದು ಮನಸ್ಥಿತಿ ಅವರಲ್ಲಿ ಬರುತ್ತೆ. ಇದರಿಂದ ಅವರು ತಾವು ಪಾಠ ಮಾಡುವಂತಹ ವಿಷಯವನ್ನ ತುಂಬ ಗಮನ ಇಟ್ಟು ಕೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ತರಗತಿ ನಿರ್ವಹಣೆಯ ಹಲವಾರು ಸಮಸ್ಯೆಗಳು ತಂತಾನೇ ಸರಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಶಿಕ್ಷಕರೇ, ದಯವಿಟ್ಟು ಗಮನಿಸಿ, ನೀವು ತರಗತಿಯ ಯಾವ ಸ್ಥಳದಲ್ಲಿ ನಿಂತ್ಕೊಂಡು ಪಾಠ ಮಾಡ್ತೀರಾ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಪಾಠ ಮಾಡುವಂತಹ ಸ್ಥಳದಿಂದ ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಒಂದು ದೃಷ್ಟಿಯ ವ್ಯಾಪ್ತಿಯಲ್ಲಿ ಬರಬೇಕು. ಹಾಗೆ ನೀವು ಐ ಕಾಂಟ್ಯಾಕ್ಟ್ ಇಟ್ಕೊಂಡು ಪಾಠ ಮಾಡಬೇಕು. ಈ ಎರಡು ವಿಷಯಗಳನ್ನು ನೀವು ಮಾಡಿ ನೋಡಿ, ನಿಮ್ಮ ತರಗತಿ ನಿರ್ವಹಣೆ ತುಂಬ ಚೆನ್ನಾಗಿ ಆಗುತ್ತೆ, ತುಂಬ ಸುಲಭವಾಗಿ ಆಗುತ್ತೆ. ಇದೊಂದೇ ಕಾರಣ ಅಲ್ಲ, ತರಗತಿಯ ನಿರ್ವಹಣೆಯನ್ನು ಸರಿಯಾಗಿ ಮಾಡೋದಕ್ಕೆ ಆಗದೇ ಇರೋದಕ್ಕೆ ಹಲವಾರು ಕಾರಣ ಇರುತ್ತೆ. ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟ್ ಪ್ರಾಬ್ಲಮ್ಸ್ಗೆ ಸುಮಾರು ಕಾರಣಗಳಿರುತ್ತೆ. ಇವತ್ತು ಈ ವಿಡಿಯೋದಲ್ಲಿ ಒಂದು ಕಾರಣವನ್ನು ಮಾತ್ರ ನಾನು ನಿಮ್ಮೊಡನೆ ಚರ್ಚೆ ಮಾಡಿದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಉಳಿದ ಕಾರಣಗಳ ಬಗ್ಗೆನೂ ನಾನು ನಿಮ್ಮೊಡನೆ ಚರ್ಚೆಯನ್ನು ಮಾಡ್ತೀನಿ. ಹಾಗೆ ಅದಕ್ಕೆ ಪರಿಹಾರವನ್ನು ಕೂಡ ನಾನು ಒದಗಿಸ್ತಾ ಹೋಗ್ತೀನಿ. Tips for teachers ಅಂತ ಹೇಳಿಬಿಟ್ಟು ಈ ಒಂದು ಸರಣಿಯನ್ನು ಈಗ ನಾನು ಪ್ರಾರಂಭ ಮಾಡಿದ್ದೀನಿ. ಇದರಲ್ಲಿ ಟೀಚರ್ಸ್ಗೆ ಹಲವಾರು ಟಿಪ್ಸ್ಗಳನ್ನು ನಾನು ಕೊಡ್ತಾ ಹೋಗ್ತೀನಿ. ಇದರಿಂದ ನಿಮ್ಮ ಒಂದು ಡೈಲಿ ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಥವಾ ಟೀಚಿಂಗ್ ಟಿಪ್ಸ್ ಆಗಿರ್ಬೋದು, ಆ್ಯಕ್ಟಿವಿಟಿ ಬೇಸ್ಡ್ ಟೀಚಿಂಗ್ ಆಗಿರ್ಬೋದು, ಹೀಗೆ ಹಲವಾರು ರೀತಿಯಾದಂತಹ ಟಿಪ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ ಪ್ರತಿಯೊಂದು ವಿಡಿಯೋದಲ್ಲೂ. ಹಾಗಾಗಿ ನೀವೇನಾದರೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಷನ್ ಐಕಾನನ್ನು ಒತ್ತಿ. ಇದರಿಂದ ನೀವು ನನ್ನೆಲ್ಲ ವಿಡಿಯೋಗಳನ್ನು ತಪ್ಪದೇ ನೀವು ನೋಡಬಹುದು. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಧನ್ಯವಾದ, ನಮಸ್ಕಾರ.